ಹ್ಞೂ.
Violet, indigo, blue and green, yellow, orange, red, seven colors in a rainbow. That's my teacher said. When the sun shines through the lake and form in the sky, live come out and see the love you.
Hi, hello, ಅಸ್ಸಲಾಮ್ ಅಲೈಕುಮ್ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅನ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಹಾಗೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ಇವತ್ತು ನೋಡ್ರಿಪ್ಪ, ನಾನು ಮಧ್ಯಾಹ್ನದಾಗ ಸ್ವಲ್ಪ ಬ್ಲಾಗ್ನ ಶುರು ಮಾಡಿದ್ದೀನಿ ರೀ. ಬೆಳಗ್ಗೆಯಿಂದ ಒಂದು ಸ್ವಲ್ಪ ಕೆಲಸ ಐತ್ರಿ, ಏನು ಮಾಡೋಕ್ಕಾಗ್ಲಿಲ್ಲ ರೀ. ಸ್ವಲ್ಪ ಏನೇನೋ ಟೆನ್ಷನ್ ಒಂದು ಇರ್ತಾವ್ರಿ ಇವು. ಅದ್ರ ಸಂಬಂಧ ಸ್ವಲ್ಪ ಖುಷಿ ಖುಷಿಯಿಂದ ಒಂದು ಮಧ್ಯಾಹ್ನದಾಗ ನಾನು ಶುರು ಮಾಡಿದ್ರಾಯ್ತು ನನ್ನ ವೀಡಿಯೋನ ಅಂತ ಇವಾಗ ಮಾಡ್ತಾ ಇದ್ದೀನಿ ರೀ. ಸೊ ಬರ್ರಿ ಫ್ರೆಂಡ್ಸ್, ಇವತ್ತಿನ ದಿನ ಏನು ನಡೆಯುತ್ತೆ ಏನಿಲ್ಲ ಅಂತ ನೋಡೋಣ.
ಸೊ ಫ್ರೆಂಡ್ಸ್ ನೋಡ್ರಿಪ್ಪ, ನಾನು ಕೆಲಸದ ಮನೆಗೆ ಬಂದಿದ್ದೇನೆ ರೀ. ಈಗ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು ರೀ. ಯಾಕಂದ್ರೆ ಇವತ್ತೊಂದು ಸ್ವಲ್ಪ ಲೇಟ್ ಆಗಿಬಿಟ್ಟೈತೆ ರೀ ಕೆಲಸನೂ. ಹಿಂಗೆ ಒಂದು ಸ್ವಲ್ಪ ಜಲ್ದಿ ಜಲ್ದಿ ನಾನು ಮಾಡ್ಕೊಂಡು ಹೋಗ್ಬಿಟ್ರೆ ನಂದು ಮುಂದಿನ ಕೆಲಸನ ಆಗ್ಬಿಡ್ತಾವೆ ರೀ. ಅದ್ರ ಸಂಬಂಧ ಈಗ ನೋಡಿರಿ ಜಲ್ದಿ ಜಲ್ದಿ ತಿಕ್ಕಾಕತ್ತೀನಿ ರೀ. ಒಂದು ಸ್ವಲ್ಪ ಯಾಕೋ ಕೈ ನೋವು ಕಮ್ಮಿ ಆಗ್ಬಿಟ್ಟೈತೆ ರೀ. ಇಲ್ಲಾಂದ್ರೆ ಕೈ ನೋವು ಇದ್ರೆ ಅಷ್ಟು ನನಗೆ ಫಾಸ್ಟಾಗಿ ತಿಕ್ಕಾಕೂ ಆಗ್ತಿದ್ದಿಲ್ಲ ರೀ ಬಾಂಡೆ ಅಂತ. ಈಗ ಕೈ ನೋವು ಕಮ್ಮಿ ಆಗೈತ್ರಿಪ್ಪ ದೇವ್ರ ದಯೆಯಿಂದ. ಏನು ಒಳಗೆ ಒಂದು ಸ್ವಲ್ಪ ನೋವು ಐತ್ರಿ, ಅದು ಏನೋ ಒಂದು ಸ್ವಲ್ಪ ನರದ ಹತ್ರ ನೋವು ಅನ್ಸಾಕತ್ತೈತ್ರಿ. ಈಗ ನೋಡ್ರಪ್ಪ, ಬಾಂಡೆ ಎಲ್ಲ ತಿಕ್ಕಿ ಮತ್ತೆ ಹೋಗಿ ಮತ್ತೆ ಮನ್ಯಾಗಿಂದ ಎಲ್ಲ ಕೆಲಸ ಅವೆಲ್ಲ ಮಾಡ್ಕೋಬೇಕ್ರಿ. ಇನ್ನು ನಮಾಜ್ ಕೂಡ ಮಾಡ್ಬೇಕ್ರಿ ನಾನು. ಆಮೇಲೆ ನನಗೆ ಒಂಥರ ಬೇಜಾರು ಆಗಾಕತ್ತೈತ್ರಿ ಫ್ರೆಂಡ್ಸ್. ಯಾಕಂದ್ರೆ ನನಗೆ ಈ ವಿಡಿಯೋ ಮಾಡೋಕ್ಕೂ ಹರಸಾಗವಲ್ದು ರೀ. ಇವೆಲ್ಲ ಏನೇನೋ ಪ್ರಾಬ್ಲಮ್ಸ್ ಬರಾಕತ್ಬಿಟ್ಟಾರಿ, ಒಂಥರ ಟೆನ್ಷನ್ ಆದಂಗೆ ಆಗ್ಬಿಟ್ಟೈತ್ರಿ. ಮನ್ಸಿಗೇನೋ ಒಂಥರ ಬೇಜಾರು ಆಗ್ಬಿಟ್ಟೈತ್ರಿ ನಂಗೆ. ಏನು ಮಾಡ್ಬೇಕಪ್ಪ, ಏನು ಮಾಡಿದರೂ ನಮ್ಗೆ ಜೀವನಕ್ಕೆ ಇದು ಇಲ್ಲಲ್ಲ ಒಂಥರ ಅನ್ನೋಂಗೆ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ್ ನನಗೆ. ಅದು ನೆನೆಸ್ಕೊಂಡ್ರೆ ಒಂಥರ ನನಗೆ ದುಃಖನ ಬರಾಕತ್ತೈತ್ರಿ ಫ್ರೆಂಡ್ಸ್. ಆ ಥರ ನನಗೆ ಆಗ್ಬಿಟ್ಟೈತ್ರಿ. ಈಗ ಒಟ್ಟು ನನಗೆ ಇದು ವಿಡಿಯೋ ಮಾಡೋಕ್ಕೂ ಹರಸಾಗವಲ್ದು ರೀ, ಆ ಥರ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ್. ನನ್ನ ಕೈಲಿ ಎಷ್ಟು ಆಗ್ತೈತಿ ಅಷ್ಟನ್ನು ನಾನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ.
ಈಗ ನೋಡ್ರಪ್ಪ, ಇವತ್ತು ಶುಕ್ರವಾರ ಅಲ್ರಿ, ನಮಾಜ್ ಎಲ್ಲ ಮಾಡ್ಬೇಕು ಫ್ರೆಂಡ್ಸ್. ಈಗ ಮಧ್ಯಾಹ್ನ ಟೈಮ್ದಾಗ ನಾನು ಬ್ಲಾಗ್ನ ಶುರು ಮಾಡಿದ್ದೀನಿ ರೀ. ಈಗ ನಾನು ನಮಾಜ್ ಎಲ್ಲ ಮಾಡಿಕೊಂಡು ಮತ್ತು ನನ್ನ ಮುಂದಿನ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ಈಗ ಟೈಮ್ ಆಗಲೇ 1:30 ಆಗೈತ್ರಿ. 1:30 ತನಕ ಅಂದ್ರೆ ನಾವು ನಮಾಜ್ ನಿಲ್ಬೇಕು ರೀ ಫ್ರೆಂಡ್ಸ್. ಬರ್ರಿ, ಈಗ ಫಸ್ಟ್ ನಾನು ನಮಾಜ್ ಮಾಡ್ಕೊಂಡು ಬಂದು ಆಮೇಲೆ ಮಾತಾಡ್ತೀನಿ ಫ್ರೆಂಡ್ಸ್.
ಈಗ ನೋಡಿರಿ ಫ್ರೆಂಡ್ಸ, ಇವತ್ತು ಶುಕ್ರವಾರ ಅಲ್ರಿ, ಮತ್ತು ನಮಾಜ್ ಮಾಡೋ ಟೈಮ್ ಆಗೈತ್ರಿ. ಅಂದ್ರೆ 1:30 ಸುಮಾರು ನಮಾಜ್ ಇರ್ತೈತೆ ರೀ ಶುಕ್ರವಾರಕ್ಕೊಮ್ಮೆ. ಮತ್ತು 5 ಹೊತ್ತೂ ಇರ್ತೈತೆ ರೀ ಡೈಲಿ ಅಂತೂ. 5 ಹೊತ್ತಂದು ಒಂದೊಂದು ಸ್ವಲ್ಪ ಕೆಲಸ ಇರೋ ಸಂಬಂಧ ನನಗೂ ಆಗಂಗಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಂಬಂಧ ಶುಕ್ರವಾರ ಮಾಡಾಕತ್ತೀನಿ ರೀ ಇವತ್ತು. ಇವತ್ತು ಅಮಾಸೆ ಒಂದು ಐತ್ರಿ. ಮತ್ತು ಒಂದು ಸ್ವಲ್ಪ ಈಗ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಮನೆ ಎಲ್ಲ ಸ್ವಚ್ಛ ಮಾಡ್ಕೊಂಡೆ ರೀ. ಒಂದು ಸ್ವಲ್ಪ ಸ್ವಲ್ಪ ಅದು ಇನ್ನು ಮನೆ ಎಲ್ಲ ಕ್ಲೀನ್ ಮಾಡೋದೈತ್ರಿ ಫ್ರೆಂಡ್ಸ್. ಅದು ಯಾವಾಗ ಆಗುತ್ತೋ ಏನು ರೀ. ಬರೇ ಇದು ಟೆನ್ಷನ್ದಾಗ ನಾನು ಹಂಗೆ ಕುಂದ್ರದಾಗ್ಬಿಟ್ಟೈತ್ರಿ. ನಂದು ಜೀವನಾನ ಈ ಟೆನ್ಷನ್ದಾಗ ಹೋಗ್ಬಿಟ್ಟೈತ್ರಿ ಫ್ರೆಂಡ್ಸ. ಈಗ ನೋಡಿರಿ, ನನ್ನ ನಂತರ ನಮಾಜ್ ಆತ್ರಿ. ನಮಾಜಾಗಿ ನಾನು ಈಗ ಕುರಾನ್ ಓದಾಕತ್ತೇನೆ ರೀ. ನಮ್ಗೆ ಅದು ಒಂದು ರೂಢಿ ರೀ, ಯಾವಾಗಲೂ ನಮಾಜ್ ಆದಮೇಲೆ ಕುರಾನ್ ಓದೋದು ಒಂಥರ ರೂಢಿ ರೀ ಫ್ರೆಂಡ್ಸ್.
يوريا صلاتكم ورشان والبعث التخفوا ذلك خير زيلا ذلك من آيات الله لعلهم يذكرون.
ಈಗ
يا بني آدم لا يفتننكم الشيطان كما أخرج أبنائكم من الجنة ينزع عنهم لباسهم ليريهم سوآتهم إنه يريكم هو قبيله من حيث لا ترون مخلصين له الذين كما يعبد.
ಫ್ರೆಂಡ್ಸ್ ನೋಡ್ರಪ್ಪ, ಈಗ ನಾನು ನಮಾಜ್ ಮಾಡಿದೆ ರೀ. ನಮಾಜ್ ಮಾಡಿ ಒಂದು ಸ್ವಲ್ಪ ದೀಪ ಎಲ್ಲ ಹಚ್ಚಿ ಲೊಬಾನ್ ಹೋಗಿ ಕೊಟ್ಟೆ ರೀ. ಇವತ್ತು ಶಿವ ಅಮಾವಾಸ್ಯೆ ಅಂತಲ್ರಿ, ಸಾಯಂಕಾಲ ಮತ್ತೆ ಒಂದು ಸ್ವಲ್ಪ ಇದು ದೀಪ ಹಚ್ಬೇಕ್ರಿ ಫ್ರೆಂಡ್ಸ. ಅದ್ರ ಸಂಬಂಧ ಈಗಲೂ ಸಹಿತ ನಾನು ನಮಾಜ್ ಮಾಡಿಕೊಂಡು ಲೊಬಾನದ ಹೊಗೆ ಕೊಟ್ಟಿದ್ದೀನಿ ರೀ. ಸೊ ಈಗ ಬರ್ರಿ ಫ್ರೆಂಡ್ಸ, ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಡ್ತೇನೆ ರೀ. ಈಗ ನಮಾಜ್ ಅಂತೂ ಮಾಡಿದೆ ರೀ ನಾನು. ಸೊ ಇವತ್ತು ಏನೇನಾಗುತ್ತೋ ಗೊತ್ತಿಲ್ಲ ರೀ, ಯಾಕಂದ್ರೆ ನಾನು ವಿಡಿಯೋ ಈಗ ಶುರು ಮಾಡಿದ್ದೇನೆ ಅಲ್ರಿ. ಅದ್ರ ಸಂಬಂಧ ಅಡ್ಗಿನೂ ಜಾಸ್ತಿ ಏನು ಮಾಡಿಲ್ಲ ರೀ, ಅನ್ನ ಸಾರು ಮಾಡಿಬಿಟ್ಟಿದ್ದೆ. ರೊಟ್ಟಿ ರಾತ್ರಿ ಮಾಡಿದ್ರೆ ಆತು ಬಿಡಿ ಅಂತಂದು ನೋಡೋಣ ರೀ. ಇವತ್ತು ಅಮಾವಾಸ್ಯೆ ಐತಿ, ನೋಡ್ಕಾಶ್ ಮಾಡ್ತೀನಿ ರೀ. ಸ್ವಲ್ಪ ಈಗ ನಮ್ಮ ಮನೆಯವ್ರಿಗೆ ಊಟ ಕೊಡ್ತೇನೆ ರೀ, ನಮ್ಮ ಸುಮ್ಮಗ ನಮ್ಮ ಮನೆಯವ್ರಿಗೆ ಊಟ ಕೊಟ್ಟು ಆಮೇಲೆ ಮುಂದಿನ ಕೆಲಸ ಶುರು ಮಾಡ್ತೇನೆ ರೀ. ಫ್ರೆಂಡ್ಸ ನೋಡ್ರಪ್ಪ, ನಮ್ಮ ಸುಮ್ಮು ಪೋಯಮ್ಸ್ ಹಾಡ್ತಾಳಂತ್ರಿ. ಹೌದಲ್ಲಮ್ಮ? ಪೋಯಮ್ಸ ಏನದ, ರೈಮ್ಸ್?
Violet, indigo, blue and green, yellow, orange, red, 7 colors in a rainbow. That's my teacher said. When the sun shines to the lake and farm in the sky, live come out and see the lovely side.
ಆಯ್ತಮ್ಮ, ಅಷ್ಟೈತಿ, ಸಣ್ಣದೈತೇನದು ರೈಮ್ಸ್? ಮತ್ತೆ ಯಾವ್ದೈತಿ?
ಇದು
ನೋಡ್ರಿ ಫ್ರೆಂಡ್ಸ, ಇಲ್ಲಿ ಬುಕ್ ಇಟ್ಟು ನೋಡ್ಲಾರ್ದಂಗೆ ರೈಮ್ಸ್ ಹೇಳಾಕತ್ತಾಳ್ರಿ.
ಇದೆ ನೋಡ್ರಿ ಇಲ್ಲಿ, ನಾನು ನೋಡ್ತೀನಿ, ತೋರಿಸ್ತೀನಿ ತಡಿ.
ಏನದು?
ಇದೈತಿ ನೋಡ್ರಿ, ಇದು ಓದ್ಬೇಕಿದು.
ಹಾಂ, ಇದು ನೋಡ್ರಿ, SA semester 2 ಇದ್ರದ್ದು ಕೊಟ್ಟಾರ್ರಿ ಪೇಪರ್.
ಇಲ್ಲೇ ಐತ್ ನೋಡ್ರಿ, ಇಲ್ಲೇ ಐತ್ ನೋಡ್ರಿ.
ಹಾಂ, ಸ್ಟಿಕ್ಕರ್ ಹಾಕಿರ್ಬೇಕು ಬಿಡಿ ಅದು ಸುಮ್ಮ.
ಇಲ್ಲೇ ಹಾಕ್ಯಾರ ನೋಡಿ.
ಟೈಮ್ ಟೇಬಲ್ ಇದಕ್ಕೆ ಕೊಟ್ಟಾರ ಅವರು ಲೆಟ್ರ್. ಇವೆಲ್ಲ ಓದಿಸ್ಬೇಕಂತಂದ್ರೆ ಫ್ರೆಂಡ್ಸ, ಈಗ ಭಾಳ ಬ್ಯುಸಿ ರೀ ಈಗ, ಯಾಕಂದ್ರೆ ಅವ್ರಿಗೂ ಒಂದು ಸ್ವಲ್ಪ ಓದಿಸ್ಬೇಕ್ರಿ. ಸೊ ನೋಡ್ರಿ, ತೋರ್ಸಾಕತ್ತಾಳ, ಎಷ್ಟು ಮಸ್ತಾಗಿ ಹಾಡಿದ್ಲು ನೋಡ್ರಿ.
ಇದ
ಅದು ಹಚ್ಚಿದೇನಮ್ಮ? ಹಾಂ, ಚಲೋ ಆತು ಬಿಡತ್ತ. ತಾನ ಹಚ್ಚಾಳ ನೋಡ್ರಿ. ಈಗ ನಾನು ಅಡ್ಗೆ ಮಾಡಾಕತ್ತಿದ್ದೆ ನೋಡ್ರಿ. ಇವು ಸ್ಟಿಕ್ಕರ್ ಇರ್ತಾವ್ರಿ, ಲಾಸ್ಟಿಗೆ ಇರ್ತಾವ್ರಿ ಇವು ಸ್ಟಿಕ್ಕರ್, ಹಚ್ಚಿದಾಳ್ರಿ.
ಇಲ್ಲೇ ಐತ್ ನೋಡ್ರಿ ಓದೋದು.
ಇದು ಯಾರು ಓದ್ಬೇಕು?
ಇದು ಹಾಡು ಓದ್ಸೋದೇನೀಗ? ಓದಿಸ್ತೀನಿ, ಒಂದು ಸ್ವಲ್ಪ ಅಡುಗೆ ಮಾಡಿ ಬರ್ತೇನೆ, ಓದಿಸ್ತೀನಿ.
ಇದು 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 ಎರಡು.
ಹಾಂ ಆಯ್ತಮ್ಮ, ಓದಿಸ್ತೀನಿ.
ಹ್ಮ್.
ಶಾಣೆ ಆಗ್ಬೇಕು ನೀನು. ನೋಡಿ ಎಷ್ಟು ಮಸ್ತಾಗಿ ರೈಮ್ಸ್ ಹಾಡಿದೆ, ಹೇಳಿದೆ.
ಹ್ಮ್.
ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಒಂದು ಕಮೆಂಟ್ ಹಾಕ್ರಿ, ಹೆಂಗೆ ಹಾಡೆ ರೈಮ್ಸ್ ಹೆಂಗೆ ಹೇಳಿದ್ಲ ಅನ್ನೋದೇ. ಫ್ರೆಂಡ್ಸ, ಇವತ್ತು ನೋಡ್ರಿಪ್ಪ, ನಾನು ಭಾಳ ದಿನದ ಮ್ಯಾಗ ಚಿಕನ್ ಕಬಾಬ್ ಮಾಡ್ಬೇಕಂತಂದು ಮಾಡಾಕತ್ತೀನಿ ರೀ. ಸೊ ಫ್ರೆಂಡ್ಸ, ಬರ್ರಿ ಚಿಕನ್ ಕಬಾಬ್ನ ಹೆಂಗೆ ಮಾಡೋದಂತ ನೋಡೋಣ. ಸಿಂಪಲ್ಲಾಗಿ ರೆಸಿಪಿ ರೀ ಇದು. ಅರ್ಧ ಕಿಲೋ ಚಿಕನ್ ತೊಗೊಂಡೇನಿ ರೀ. ಆಮ್ಯಾಗ ಅರ್ಧ ಕಿಲೋ ಚಿಕನ್ ತೊಗೊಂಡು ಇದಕ್ಕೆ ಒಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕೊಳ್ಳೋಣ ರೀ. ನೋಡ್ರಿ, ಇದಕ್ಕೆ ಕಾರ್ನ್ಫ್ಲೋರ್ ಹಾಕೊಳಕತ್ತೀನಿ ರೀ. 3 ಚಮಚದಷ್ಟು ಅಷ್ಟು ಹಾಕೊಳಕತ್ತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಅದೇ ಸ್ವಲ್ಪ ಜಾಸ್ತಿ ನಾವು ಈ ಕಾರ್ನ್ಫ್ಲೋರ್ ಹಾಕಿ ಮಾಡಿದ್ರೆ ಚಲೋ ಆಗ್ತಾವ್ರಿ ಎಲ್ಲ ಕಬಾಬ್. ಭಾಳ ಅಂದ್ರೆ ಭಾಳ ಮಸ್ತನ ಆಕ್ಕಾವ್ರಿ ಫ್ರೆಂಡ್ಸ. ನೋಡ್ರಿ, 3 ಒಂದು ಸ್ವಲ್ಪ ಅರ್ಧ ಹಾಕೊಂಡೆ ರೀ. ಆಮ್ಯಾಗ ಇದ್ರ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ನೋಡ್ರಿ, ಇದು ಹಾಕೊಂಡೇನಿ. ಇಲ್ಲೇ ಮನ್ಯಾಗನ ಹಾಕೊಂಡೇನಿ ರೀ. ಇದು ಕೂಡ ನಾನು ಹಾಕ್ಕೊಂತೀನಿ ರೀ. ಒಂದೆರಡು ಸ್ಪೂನಷ್ಟು ಇದು ಕೂಡ ಹಾಕೊಳಕತ್ತೀನಿ ರೀ. ಸೊ ಇದನ್ನ ಹಾಕೊಂಡ್ಮೇಲೆ ಖಾರ ಪುಡಿ ಹಾಕೊತೀನಿ ರೀ, ಒಂದು ಚಮಚದಷ್ಟು ಖಾರ ಪುಡಿ. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ ರೀ. ಸಪ್ಪು ಇರ್ತಾವಲ್ರಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಫುಡ್ ಕಲರ್, ಇದು ನೋಡ್ರಿ ಫುಡ್ ಕಲರ್ ಹೌದ್ರಿ ಇದು. ನೋಡ್ರಿ ಫ್ರೆಂಡ್ಸ, ಇದು ಫುಡ್ ಕಲರನ್ನು ನಾನು ಹಾಕೊಳಕತ್ತೀನಿ ರೀ. ನೋಡ್ರಿ ಫ್ರೆಂಡ್ಸ, ಇಷ್ಟನ್ನು ಹಾಕ್ಕೊಂಡೆ ರೀ. ಆಮ್ಯಾಗ ಇದಕ್ಕೆ ಇನ್ನೊಂದು ಏನಪ್ಪ ಅಂದ್ರೆ ಕಬಾಬ್ ಚಿಕನ್ ಕಬಾಬ್ ಪೌಡ್ರ್ ಇದು. ಇದು ಒಂದು ಸ್ವಲ್ಪ ಹಾಕೊಳಕತ್ತೀನಿ, ಅಂದ್ರೆ ಸ್ವಲ್ಪ ಟೇಸ್ಟಿಗೆ ಅಷ್ಟೇ ರೀ ಇದು. ಸೊ ನೋಡ್ರಿ ಫ್ರೆಂಡ್ಸ, ಇದನ್ನು ಪೌಡ್ರನ್ನ ಹಾಕೊಳಕತ್ತೀನಿ ರೀ. ಇದೊಂದು ಸ್ವಲ್ಪ ಟೇಸ್ಟ್ ಇರ್ತೈತೆ ರೀ, ಅದ್ರ ಸಂಬಂಧ ಟೇಸ್ಟ್ ಸಲುವಾಗಿ ಈ ಪ್ಯಾಕೆಟ್ನ ತರಿಸಿ ಹಾಕೊಳಕತ್ತೀನಿ ರೀ. ಸ್ವಲ್ಪ ಹಾಕೊತೀನಿ ರೀ, ಯಾಕಂದ್ರೆ ನಾನು ಕಾರ್ನ್ಫ್ಲೋರ್ ಹಿಟ್ಟು ಅದನ್ನೆಲ್ಲ ಹಾಕ್ಕೊಂಡಿದ್ದೈತಲ್ಲ ರೀ, ಅದ್ರ ಸಂಬಂಧ. ಅದು ಸಣ್ಣದು ಕಟ್ ಮಾಡೇನಿ ರೀ, ಬರವಲ್ದು ನೋಡ್ರಿ. ಸಾಕ್ರಿ ಇಷ್ಟೆ. ಈಗ ಇದು ಇಷ್ಟನ್ನು ಹಾಕ್ಕೊಂಡು ನಾನು ಚಲೋತ್ನಂಗೆ ಕೈಲಿ ಕಲಿಸ್ತೀನಿ ರೀ. ನಮಗೆ ನೀರು ಇದು ನೀರು ಹಾಕಿಲ್ರಿ. ಈಗ ಒಂದು ಸ್ವಲ್ಪ ಏನಾರ ಡ್ರೈ ಡ್ರೈ ಅನ್ಸಿದ್ರೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದನ್ನು ಕಲಸ್ಕೊಬೋದು ರೀ ಫ್ರೆಂಡ್ಸ. ನೋಡ್ರಿ, ಈ ಥರ ನಾನು ಕಲಸ್ಕೊಳಕತ್ತೀನಿ ರೀ. ನೋಡ್ರಿ ಫ್ರೆಂಡ್ಸ, ಈ ಥರ ಕಲಸ್ಕೋಬೇಕ್ರಿ. ಸ್ವಲ್ಪ ನೀರು ಕಮ್ಮಿ ಬಿದ್ದಿತ್ತು ಅದಕ್ಕೆ, ನೀರು ಹಾಕಿದ್ದಿಲ್ಲಲ್ರಿ, ಸ್ವಲ್ಪ ಭಾಳ ಡ್ರೈ ಅನ್ಸಾಕತ್ತಿತ್ತು ರೀ. ಸ್ವಲ್ಪ ನೀರು ಹಾಕಿ ನಾನು ಈಗ ಕಲ್ಸೇನಿ ರೀ. ನೋಡ್ರಿ, ಈಗ ರೆಡಿ ಆಗೈತ್ರಿ ಇದು.
ಈಗ ನಾವು ತಡ ಮಾಡೋದು ಯಾಕ್ರಿ, ಈಗ ಒಂದು ಬಾಂಡ್ಲಿ ಕಾಯಕ್ಕಿಟ್ಟು ನೀವು ಎಣ್ಣೆನ ಹಾಕೊಂಡ್ರಿ ಕಬಾಬ್ ಮಾಡೋಣ್ರಿ. ಫ್ರೆಂಡ್ಸ್, ಇದಕ್ಕೆ ನೋಡ್ರಿ ಮ್ಯಾಲೆ ಮತ್ತೆ ನಾನು ಹಸಿಮೆಣ್ಸಿನ್ಕಾಯಿನ ಎಲ್ಲ ಕಟ್ ಮಾಡಿ ಹಾಕೊಂಡೇನು ನೋಡ್ರಿ. ಇದು ಕೂಡ ಮಿಕ್ಸ್ ಮಾಡ್ಕೊತೇನೆ ರೀ. ಆಗಲೇನ ಹಾಕ್ಕೋಬೇಕಿತ್ತು ರೀ, ಅದು ಫ್ರಿಜ್ದಾಗ ಎಲ್ಲಿಟ್ಟಿನ ಫ್ರಿಜ್ ಒಳಗೆ ಅಲ್ಲಿ ಇಲ್ಲಿ ಸಂದ್ಯಾಗ ಸಿಕ್ಕೊಂಡ್ಬಿಟ್ಟೈತ್ರಿ ಅದು. ಇದು ಒಂದು ಬ್ಯಾಗ್ನ ಇದು ಚೀಲದಾಗ ಹಾಕಿ ಇಟ್ಟೇನಿ ರೀ ಮೆಣ್ಸಿನ್ಕಾಯಿ. ಸಿಗಾಕತ್ತಿದ್ದೆ ಇಲ್ರಪ್ಪ, ಈಗ ಸಿಕ್ತಾ ಮತ್ತೆ ಕಟ್ ಮಾಡಿ ನೋಡಿರಿ. ಈಗ ಮತ್ತೆ ನಾನು ಮಿಕ್ಸ್ ಮಾಡಿ ಹಾಕಿದ್ದೆ ರೀ. ನೋಡಿರಿ ಈ ಥರ ಮಸ್ತಾಗಿ ಮಸ್ತ್ ಇದಾಗೈತೆ ನೋಡಿರಿ. ಎಷ್ಟು ಮಸ್ತಾಗಿ ಮಸಾಲೆ ಕುಡಿಯತ್ತೆ ನೋಡಿರಿ ಎಲ್ಲ. ಈಗ ನೋಡಿರಿ ಈ ಕಡೆ ಎಣ್ಣೆ ಕಾಯಕಿಟ್ಟೇನಿ. ಎಣ್ಣೆ ಕಾದ್ಮೇಲೆ ನಾವು ಹಾಕಣ್ರಿ. ಈಗ ನೋಡಿರಿ ಎಣ್ಣೆ ಕಾದೈತ್ರಿ ಫ್ರೆಂಡ್ಸ, ನಾನು ಒಂದೊಂದಾಗಿ ಹಾಕ್ಕೊಂತೇನೆ ರೀ. ನೋಡಿರಿ ಎಷ್ಟು ಮಸ್ತಾಗಿ ಕಾದೈತ್ರಿ ಎಣ್ಣೆ ನೋಡಿರಿ. ಈ ಥರ ಎಣ್ಣೆ ಕಾಯ್ಬೇಕ್ರಿ, ಅಂದ್ರೆ ಮಸ್ತಾಗಿ ಕಬಾಬ್ ಬರ್ತಾವ್ರಿ ನಮ್ಮ ರೆಡಿಯಾಗಿ. ನಾನು ಸ್ವಲ್ಪ ಸ್ವಲ್ಪ ಹಾಕೊಳಕತ್ತೇನೆ ರೀ, ಯಾಕಂದ್ರೆ ಅದು ಬಾಂಡ್ಲಿ ಒಂದು ಸ್ವಲ್ಪ ಇದು ಐತಲ್ರಪ್ಪ, ಕಡಾಯಿ ಒಂದು ಸ್ವಲ್ಪ ಸಣ್ಣದೈತಿ, ಅದ್ರ ಸಂಬಂಧ ನೋಡ್ರಿ ಎಷ್ಟು ಮಸ್ತಾಗಿ ಕುದಿಯಾಕತ್ತೈತಿ. ಇದು ಬೇಯಾಕತ್ತೈತಿ ರೀ, ಸಾರಿ. ನೋಡಿರಿ ಹಾಕಿದ ಮೇಲೆ ನಾವು ಒಂದು ಸ್ವಲ್ಪ ಈ ಥರ ಕೈ ಆಡಿಸ್ಬೇಕ್ರಿ ಅದು, ಇಲ್ಲಕ್ರೆ ಒಂದಕ್ಕೊಂದು ಹತ್ಕೊಂಡು ಬಿಡ್ತಾವ್ರಿ ಅದು ಈ ಥರ. ಅದ್ರ ಚಲೋ ಉರಿ ಇತ್ತಂದ್ರೆ ಜಲ್ದಿ ಬೆಂದು ಬರ್ತಾವ್ರಿ ಅವು, ಭಾಳ ಕ್ರಿಸ್ಪಿಯಾಗಿ ಮಸ್ತ್ ಟೇಸ್ಟಾಗಿ ಬರ್ತಾವ್ರಿ. ಸೊ ನೀವು ಕೂಡ ಮನ್ಯಾಗ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಇದಕ್ಕೆ ತತ್ತಿದು ಏನು ಬಿಳೇದು ಇರ್ತೈತಲ್ರಿ, ಅದನ್ನು ಕೂಡ ಹಾಕ್ತಾರ್ರಿ ಇದಕ್ಕೆ. ಬಟ್ ನಾವು ಹಾಕಂಗಿಲ್ರಿಪ್ಪ ಫ್ರೆಂಡ್ಸ, ಅದನ್ನ ತಿನ್ನಂಗಿಲ್ರಿ ನಾವು, ಅದ್ರ ಸಂಬಂಧ ಹಾಕೋಂಗೂ ಇಲ್ರಿ ಅವೆಲ್ಲ. ನೋಡ್ರಿ ನಮ್ಮ ಕಬಾಬ್ ನೋಡ್ರಿ ರೆಡಿ ಆದವು ರೀ. ಈಗ ತಕ್ಕೊಂಡು ಬಿಡನ್ರಿ. ಇಷ್ಟ ನೋಡ್ರಿ, ಉರಿ ಭಾಳ ಜೋರು ಎದೆ ಹೈ ಫ್ಲೇಮ್ದಾಗ ಇಟ್ಟೇನ್ರಿ, ಮಸ್ತ್ ಬೆಂದು ಬರಾಕತ್ತವ್ರಿ. ನೋಡ್ರಿ ನೋಡ್ರಿ ಫ್ರೆಂಡ್ಸ ಯಾವ ಥರ ನಮ್ಮ ಕಬಾಬ್ ರೆಡಿ ಆಗ ನೋಡ್ರಿ. ಈಗ ಹಾಕ್ತೀನಿ ಇದ್ರಾಗ ಸೌಂಡ್ ನೋಡ್ರಿ. ಹಾಂ, ಈ ಥರ ಅದು ಸೌಂಡ್ ಬಂದ್ರೆ ಒಂದು ಕ್ರಿಸ್ಪಿಯಾಗಿ ಬಂದವ ಅಂತ ಅರ್ಥ ನೋಡ್ರಿ. ಸೆಕೆಂಡ್ ಸ್ಟೆಪ್ ಹಾಕಾಕತ್ತೇನ್ರಿ ಈಗ ಸೆಕೆಂಡ್ ರೌಂಡ್ದಾಗ. ಅದು ಬಾಂಡ್ಲಿ ಒಂದು ಸ್ವಲ್ಪ ಸಣ್ಣದು ಇರೋದಕ್ಕೆ ಏನಾಗಿತ್ತು ಅದು ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ಒಂದು ನಾಲ್ಕು ನಾಲ್ಕು ಇದೇದು ಹಾಕಿ ಹಾಕಿ ತೆಗೆದಾಗಿತ್ತು ರೀ. ಎಲ್ಲ ಆಗಿದೆ. ಈಗ ಲಾಸ್ಟ್ನೇದು ನೋಡ್ರಿ ಇದು ಇಷ್ಟ ಆದ್ ನೋಡ್ರಿ. ಅರ್ಧ ಕಿಲೋ ಅಂದ್ರೆ ಇಷ್ಟ ಆದು ರೀ ಅವು ಕಬಾಬ್. ಇನ್ನೂ ಪಲ್ಯನೂ ಮಾಡಿಲ್ಲ ರೀ ನಾನು. ನೋಡ್ರಿ ಫ್ರೆಂಡ್ಸ, ಈಗ ಆಗೈತ್ರಿ ಇದು, ತೆಗೆದು ಬಿಡ್ತೇನೆ ರೀ.
ನೋಡ್ರಿ ಫ್ರೆಂಡ್ಸ, ನಮ್ಮ ಸಿಂಪಲ್ ಆದ ಕಬಾಬ್ನು ರೆಡಿ ಆದವು ರೀ. ಹೆಂಗೆ ಅನ್ನಿಸ್ತ್ರಿ ಫ್ರೆಂಡ್ಸ ನಿಮ್ಗೆ ಈ ರೆಸಿಪಿ ನೋಡಿ ಕಮೆಂಟ್ ಹಾಕ್ರಿ. ಯಾರೆಲ್ಲ ಇನ್ನೂ ಮತ್ತು ಹೊಸದಾಗಿ ನನ್ನ ಚಾನಲ್ನ ನೋಡಾಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡದೆ ನನ್ನ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ನೋಡಿರಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ಕಲರ್ನು ಬಂದಿದಾವೆ ರೀ. ಫುಡ್ ಕಲರ್ ಹಾಕಿದ ಮೇಲಂತೂ ಸಿಕ್ಕಾಪಟ್ಟೆ ಮಸ್ತಾಗಿ ಬಂದಿದಾವೆ ರೀ.